Isiri Today ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವಿದ್ವಿ ಬೆಂಗಳೂರಿನ ಊರ್ವಶಿ ಥಿಯೇಟರ್ ಅಲ್ಲಿ. ಊರ್ವಶಿ ಥಿಯೇಟರ್ ಅಲ್ಲಿ ಉಪ್ಪಿ ಅವರ you I movie release ಆಗಿದೆ. First day first show response ನ ತಿಳ್ಕೊಳಕ್ಕೆ ನಾವಿಲ್ಲಿದ್ವಿ. ಬನ್ನಿ ಹಾಗಾದ್ರೆ ಯಾಕ್ ತಡ, ರೆಸ್ಪಾನ್ಸ್ ಕಲೆಕ್ಟ್ ಮಾಡೋಣ. ನಮಸ್ಕಾರ, ನಾವಿದೀವಿ ಊರ್ವಶಿ ಥಿಯೇಟರ್ ಬೆಂಗಳೂರಲ್ಲಿ. ಇವತ್ತು ಉಪೇಂದ್ರ ಅವರು you I release ಆಗ್ತದೆ. ನಮ್ ಜೊತೆ ಅವರ ಅಭಿಮಾನಿಗಳಿದ್ದಾರೆ, ಅವರೆಲ್ಲ ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್.
ನೀವ್ ಎಲ್ಲಿಂದ ಬಂದಿದ್ದೀರಾ? ಉಪ್ಪಿ ಅವರ ಅಭಿಮಾನಿ, ಏನ್ ಅನ್ಸ್ತದೆ?
ಶಿವಮೊಗ್ಗ ಡಿಸ್ಟಿಕ್, ಸೊರಬ ತಾಲೂಕು, ನಾವು ಕಪ್ಕಳ್ಳಿಯಿಂದ ಬಂದಿರೋದು, ಇಲ್ಲೇ ಬೆಂಗಳೂರಾಗಿರೋದು. ಈಗ ಅಭಿಮಾನಿ, ತುಂಬಾ ವರ್ಷದಿಂದ ಅಭಿಮಾನಿ, ಅದಕ್ಕೋಸ್ಕರ ಬಂದಿರೋದು. ಈ ಪಿಕ್ಚರ್ ನೋಡಕ್ಕೋಸ್ಕರ ಬಂದಿದೆ. ಫಸ್ಟ್ ಶೋ ನೋಡಾಯ್ತು, ಇವಾಗ ಮತ್ತೆ ನಾವು ಮತ್ತೆ ನೆಕ್ಸ್ಟ್ ಶೋ ಹೋಗ್ಬೇಕು ಮತ್ತೆ.
ಉಪ್ಪಿ ಅವ್ರ ಡೈರೆಕ್ಟರ್ ಡೈರೆಕ್ಷನ್ ನೋಡಿ ತುಂಬಾ ವರ್ಷ ಆಯ್ತು. ಸೊ ಉಪ್ಪಿ ಅವ್ರ ಡೈರೆಕ್ಷನ್ ಅಲ್ಲಿ ನೀವೆಲ್ಲ ಅಭಿಮಾನಿಯಾಗಿ ಹೆಂಗ್ ಅನ್ಸ್ತು? ನೀವು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀರಾ ಅಂತ ಅಂದ್ರಿ, ಹೆಂಗ್ ಅನ್ಸ್ತು?
ಸೂಪರ್ ಆಗಿದೆ. ಮಾ ಎಲ್ಲ ಬುದ್ಧಿವಂತರಿಗೆ ಮಾತ್ರ ಇದು ನೋಡ್ಬೇಕು.
ಸರ್ ನೀವೇನಂತೀರಾ?
ಸರ್, ಬುದ್ಧಿವಂತರಿಗೆ ಮಾತ್ರ ಈ ಫಿಲಂ ಮೂವಿ.
ದೇವಸ್ಥಾನಕ್ ನಾವು ಹೋಗ್ತೀವಿ ಅಂದ್ರೆ ದೇವ್ರು ಎಷ್ಟ್ ಜನಕ್ಕೆ ಒಳ್ಳೇದ್ ಮಾಡಿದಾನೋ, ಎಷ್ಟ್ ಜನಕ್ಕೆ ವರ ಕೊಟ್ಟಿದಾನೋ ಅಂತ ಕೇಳ್ಕೊಂಡು ಹೋಗ್ಬಾರ್ದು. ಸಿನಿಮಾ ಡೈರೆಕ್ಷನ್ ಅನ್ನೋದು ಒಂದು ದೇವಸ್ಥಾನ ಅಂತ ಅಂದ್ರೆ ದೇವರು ಉಪೇಂದ್ರ. ಆ ಅಪ್ಪ ಮಾಡೋ ಸಿನಿಮಾಗೆ ದೇವ್ರ ತರ ಬನ್ನಿ, ಕೈ ಮುಕ್ಕೊಂಡು ನೋಡ್ಕೊಂಡು ಹೋಗ್ತಾ ಇರಿ. Once in a generation director celebrate ಮಾಡೋಕ್ಕೋಸ್ಕರ ಮಾಡೋ ಸಿನಿಮಾಗಳಿದು. ನಿಮ್ಮ ಹತ್ರ ಪೆನ್ ಇದೆ ಅಂತ ಹೇಳಿ ಪ್ರಿಂಟ್ ಮೀಡಿಯಾದವರು, ಮೈಕ್ ಇದೆ ಅಂತ ಹೇಳಿ ಎಲೆಕ್ಟ್ರಾನಿಕ್ ಮೀಡಿಯಾದವರು, ಹಿಂದೆಗಡೆ ಗ್ರೀನ್ ಮ್ಯಾಟ್ ಹಾಕೊಂಡಿದೀವಿ ಅಂತ ಯೂಟ್ಯೂಬರ್ಗಳು ರಿವ್ಯೂ ಮಾಡಕ್ ಹೋಗ್ಬೇಡಿ. ಈ ಅಪ್ಪನ್ ಸಿನಿಮಾ ಯಾರ ನಿಲುವಿಗೂ ನಿಲ್ಕಲ್ಲ. ಈ ಸಿನಿಮಾ ಎಲ್ಲದಕ್ಕೂ ಮೀರಿ ಸಿನಿಮಾ. ನೀವ್ ಅರ್ಥ ಆಯ್ತು ಅಂದ್ರೆ ನಿಮ್ಮ ಅಪ್ಪನ್ ಮುಡ್ದವ್ರು, ಅರ್ಥ ಆಯ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅವನೇ. ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾ ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾ ಅರ್ಥ ಆಗ್ಲಿಲ್ಲ ಅಂತ ಅಂದ್ರೆ ನೀನ್ ನಮ್ಮನ್ ಬುದ್ಧಿ ಬೆಳೆದಿಲ್ಲ. ಬುದ್ಧಿ ಬೆಳೆದೈತಾ? ಸಿನಿಮಾ ಉಪೇಂದ್ರ ಯಾರು ಅಂತ ತೋರ್ಸ್ಬಿಟ್ಟವ್ನು ಆಲ್ರೆಡಿ. ಈಗ ಮೂರನೇ ಜನರೇಷನ್ ನೋಡ್ತಾರೆ ಉಪೇಂದ್ರನ. ಸೆಲೆಬ್ರೇಟ್ ಮಾಡಿ, ಎಷ್ಟ್ ಜನ ಹೇಳೋದು, ಎಲ್ಲ ಸೆಲೆಬ್ರೇಟ್ ಮಾಡಿ. ಉಪೇಂದ್ರ, ಉಪೇಂದ್ರ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್. ಚೆನ್ನಾಗಿದೆ.
ಜನಗಳಿಗೆ ಚಪ್ಪಲಿ ಹೊಡೆದಂಗಿದೆ, ಜನಗಳಿಗೆ ಚಪ್ಪಲಿ ಹೊಡೆದಂಗೈತೆ.
ಇನ್ನೂ ಬುದ್ಧಿ ಬರಲ್ಲ. ಆಕ್ಷನ್ ಬೇಕು. Very very special, very very
ಚೆನ್ನಾಗಿದೆ.
ಸೂಪರ್. ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಬ್ರೋ, ಚೆನ್ನಾಗಿಲ್ಲ. Waste of money.
ಚೆನ್ನಾಗಿದೆ, ನೋಡ್ಬೋದು. ಕೆಲವೊಂದು ಅವ್ರ ವ್ಯೂ ಪಾಯಿಂಟ್ಸ್ ಬಿಟ್ಟಿದ್ದು, ಇನ್ನೊಂದ್ಸರಿ ನೋಡಿದ್ರೆ ಕ್ಲೈಮ್ ಅರ್ಥ ಆಗತ್ತೆ. ಆದ್ರೆ ರಿಯಾಲಿಟಿಲಿ ಹೇಗಿದೆ ಅಂತದೆಲ್ಲ ತೋರಿಸಿದ್ದಾರೆ. ಸ್ವಲ್ಪ ನಾವು ನೋಡ್ಕೋಬಹುದು ಫಿಲಮ್ ಅಲ್ಲಿ. ಜೋಕರ್ ತರ ಇರೋಲ್ಲ ಮನೆ ಪೀಪಲ್ಸ್, ನಾವು ಜನಗಳು ಅಂತ ಒನ್ ಟೈಮ್ ವಾಚಬಲ್. ಆಸಕ್ತಿ ಇದ್ರೆ ಇನ್ನೊಂದ್ಸರಿ ನೋಡ್ಬೋದು, ಅರ್ಥ ಆಗದೆ ಇದ್ರೆ.
ಸರ್, ತಲೆಗೆ ಹುಳ ಬಿಟ್ಬಿಟ್ಟಿದ್ದಾರೆ. ಇವಾಗ ಅಮೆರಿಕಾಗ್ ಹೋಗ್ಬಿಟ್ಟು ಆಪರೇಷನ್ ಮಾಡ್ಕೋಬೇಕು. ದಯವಿಟ್ಟು ಸೂಪರ್ ಸ್ಟೋರಿ ಇದೆ ಮಾತ್ರ. ಆ ಧಿಕಾರ ಧಿಕಾರ ಜಾತಿ ಧರ್ಮ ಅಂತ ಧಿಕಾರ ಧಿಕಾರ ಅಂತ ಕೂಗಿಸ್ತಾರಲ್ಲ ರಾಜಕೀಯದವರು, ಇವರಿಗೆ ಇದು ಸೂಟೇಬಲ್ ಮೂವಿ. ಅಭ್ಯವರ್ಷಿಗಳು ಒಂದು ಪಿಕ್ಚರ್ ನೋಡ್ಬೇಕು ರಾಜಕೀಯದವರು.
ಸ್ವಲ್ಪ ತಲೆ
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಮಾಡಿ ಒಳಗಡೆ ಫೋಕಸ್ ಮಾಡಿ. ಇದೇ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ.
ಯು ಐ ನಾಮ. ನನಗೂ ಗೊತ್ತಾಗಿಲ್ಲ, ಇನ್ನೊಂದ್ಸಲ ನೋಡಿ.
ತೋರಿಸಿದ್ರಲ್ಲ, ಇವಾಗ ಏನಕ್ಕೆ ಹಂಗಾಗಿಲ್ಲ ಅಂತ ಈ ಫಿಲಮ್ ತೋರ್ಸವ್ರ ಅಷ್ಟೇ.
ಸೂಪರ್ ಆಗಿದೆ, ಎಲ್ರು ಬಂದು ನೋಡೋಂತ cinema.
Super
Super
super.
Two times ನೋಡ್ಕೊಂಡ್ ಹೇಳ್ತೀನಿ, ಮತ್ತೆ ನೀವು ಬನ್ನಿ, ಸಂಡೇ ಬನ್ನಿ ಹೇಳ್ತೀನಿ ನಾನು. ನಮ್ಮ ಉಪೇಂದ್ರ ಅವರು ಗ್ರೇಟ್, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಏಳೇಳು ಜನ್ಮನೂ ಸಾಲಲ್ಲ ನಮ್ಗೆ. Okay, good movie sir.
Super, ಎಲ್ಲಾ ಕನ್ನಡ ಪ್ರೇಕ್ಷಕರು ಬಂದ್ ನೋಡ್ಬೇಕು. ಉಪೇಂದ್ರ ಅದು ಈ ಮೂವಿನ ಡಿಕೋಡ್ ಮಾಡ್ಬೇಕು. Super super movie.
Endless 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 movie.
Okay okay, expectation ಆಗಿಲ್ಲ.
ಪ್ರಜಾಕೀಯ ಅದು ಇನ್ನೊಂದು ಅಡ್ವರ್ಟೈಸ್ಮೆಂಟ್. ಪ್ರಜಾಕೀಯಾಗೆ ಇನ್ನೊಂದು ಇಲ್ಲ ಅಂತ ಏನು ಅನ್ನಿಸ್ಲಿಲ್ಲ. ಪ್ರಜಾಕೀಯಾಗೆ ಇಲ್ಲ, ಇಷ್ಟ ಆಗ್ಲಿಲ್ಲ. ಇಲ್ಲ, ಇಷ್ಟ ಆಗ್ಲಿಲ್ಲ.
ನ್ಯೂಸ್ ನಲ್ಲಿ ಏನ್ ತೋರಿಸ್ತಾ ಇದಾರೆ ಅದನ್ನೇ ಮೂವಿನಲ್ಲಿ ಮಾಡಿದ್ದಾರೆ, ಹೊಸದೇನು ಇಲ್ಲ. ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇಂದ ಸ್ವಲ್ಪ ಲೋ ಅನ್ನಿಸ್ತು, ಸೊ ಡೌನ್ ಆಯ್ತು ಅಷ್ಟೇ.
ಚೆನ್ನಾಗಿದೆ.
ಈ ತರ ಪಿಕ್ಚರ್ ಮಾಡ್ಬೇಕಾದ್ರೆ ಉಪೇಂದ್ರ ಅವ್ರು ಮಾತ್ರ ಸಾಧ್ಯ, ಹಂಡ್ರೆಡ್ ಪರ್ಸೆಂಟ್. ಈ ತರ ಫೋಕಸ್ ಸಿಗ್ಬೇಕಾದ್ರೆ ಉಪೇಂದ್ರ ಅವ್ರು ಮಾತ್ರನೇ. ಈ ಈ ಪಿಕ್ಚರ್ ಏನೇ ಅರ್ಥ ಮಾಡ್ಕೊಂಡಿದ್ರೆ ನಮ್ ಪ್ರಜಾಕೀಯ ಎಲ್ಲ ಚೇಂಜ್ ಮಾಡುತ್ತೆ. ಪ್ರಜಾಪ್ರಭುತ್ವ ಅನ್ನೋದು ಬರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಬರ್ಬೇಕು.
ಬೇಡಿ, ಚೆನ್ನಾಗಿರಿ ಎಲ್ಲರೂ. ಯುದ್ಧಗಳು ಆಗುತ್ತೆ, ಕೊನೆಗೆ ಊಟ ತಿಂಡಿನೂ ಸಿಗಲ್ಲ ಅಂತ ಇದೆ. ಚೆನ್ನಾಗಿದೆ.
ನ್ಯೂಸ್ ಅಲ್ಲಿ ನೋಡಿ ಅರ್ಥ ಆಗಲ್ಲ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ. ಉಪೇಂದ್ರ ಡೈರೆಕ್ಟ್ ಉಪೇಂದ್ರ ಸರ್ ಹೊಸದಾಗಿ ಏನ್ ಹೇಳಕ್ ಹೋಗಿದ್ದಾರೆ, ಆ, ನೋಡ್ಬೇಕು ಜನ ಹೆಂಗ್ ತಗೊಂತಾರೋ ಅದ್ರ ಮೇಲೆ ಸಿನಿಮಾ ಗೆಲ್ಲುತ್ತೆ ಅನ್ನೋ ಭರವಸೆ.
ಅರ್ಥ ಆಯ್ತು ಸರ್, ಎಲ್ಲ ಬರೀ ಫೋಕಸ್ ಫೋಕಸ್ ಅಂತ ಹೊರಗೆ ಬರ್ತಿದ್ದಾರೆ.
ನಿಮ್ಮ ಮೈಂಡ್ ಫೋಕಸ್ ಮಾಡ್ಕೊಂಡು ನೋಡ್ಬೇಕು ಪಿಕ್ಚರ್ನ. ಹೊಸತನ, ಹೊಸ ಹೊಸ ಒಂದು ಪ್ರಯತ್ನ ಪಟ್ಟಿದ್ದಾರೆ ಸಾರ್. ಯಾವತ್ತೂ ಬ್ರಿಲಿಯಂಟ್ ಆಗಿ ಯೋಚನೆ ಮಾಡ್ತಾರೆ, ಅದನ್ನ ಜನ ಅರ್ಥ ಮಾಡ್ಕೊಂಡು ನೋಡ್ಬೇಕಷ್ಟೇ.
ಸರ್ ಹೇಗಿತ್ತು ಸರ್ ಸಿನಿಮಾ? ಬಾಗೂರಲ್ಲಿ
ನೀ ಇಲ್ಲಿ ಹೇಳಿ ಬಾ ಈಗ.
ಹಾ, ಮಸ್ತಾಗಿದೆ ಮೂವಿ ಮಾತ್ರ.
ಇವಾಗ ಹೇಳಿದ್ರ. ಹಾ, ಏನಿತ್ತು ಮೂವಿ?
ನೀವ್ ನೋಡ್ಬೇಕು.
ನಾನು ನೋಡ್ತೀನಿ, ನೀವು ಹೇಳಿ.
ಪ್ರೆಸೆಂಟ್ ಏನಿದೆ ಹಂಗ್ ನೋಡಿ ನೋಡ್ಸಿದಾರೆ ಅವರು ಚೆನ್ನಾಗೆ.
ಹಾ, ಏನ್ ಮೆಸೇಜ್ ಇದೆ ಅದ್ರ ಸಿನಿಮಾದಲ್ಲಿ ಅಂತ?
ಮೆಸೇಜ್ ಏನಿದೆ ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀವ್ ನೋಡಿದ್ರೇನೆ ಗೊತ್ತಾಗೋದು ಅದು.
ಹ್ಞೂ ಅಣ್ಣ, ನೀವ್ ಹೇಳೋಣ ಈಗ ಜನ ಬಂದು ನೋಡ್ಬೇಕಲ್ಲ. ಮೇಡಮ್, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು ಸರ್, ತುಂಬಾ ಬ್ರೈನ್ it ನೋಡ್ಬೇಕು ಮೂವಿನ.
ಅರ್ಥ ಆಯ್ತು ಅಂತ?
ಆದ್ರೆ ಕ್ಲೈಮ್ಯಾಕ್ಸ್ ವರ್ಗು ವೇಟ್ ಮಾಡಿದ್ರೆ ಅರ್ಥ ಆಗುತ್ತೆ.
ಅರ್ಥ ಆಗುತ್ತೆ. ಮೇಡಮ್,
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಎಲ್ಲರೂ ಎಲ್ಲರೂ ನೋಡಿದ್ರಲ್ಲ, ಏನಿಸ್ತು ನಿಮ್ಗೆ?
ಹಾ, ನಾನ್ ನೋಡಿದ್ದೀನಿ ಸರ್. ನಮಗ್ ಚೆನ್ನಾಗಿರುತ್ತೆ, ನೀವ್ ಹೇಳಿದ್ದ. ನಾವೆಲ್ಲ ಸಿನಿಮಾನು ಹೊಗಳೋರೆ ನಾವು.
ಓಕೆ, ಅಂದ್ರೆ ಏನಂದ್ರೆ ಎಂತ ಕ್ಲೈಮ್ಯಾಕ್ಸ್ ಪಾಯಿಂಟ್ ಅರ್ಥ ಆಗ್ತಿಲ್ಲ ನಮ್ಗೆ.
ನಾವು ಕನ್ನಡ ಇಂಡಸ್ಟ್ರಿ ಎಲ್ಲಾ ಸಿನಿಮಾ ಹೊಗಳ್ತೀವಿ. ಹಾ
ಏನು ಅಂತ ಕ್ಲೈಮ್ಯಾಕ್ಸ್ ಅರ್ಥ ಆಗ್ಲಿಲ್ಲ.
ಹಾ, ಸೊ ನಿಮ್ಗೆ ಅಂದ್ರೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಕೊನೆ ತನಕ ಅರ್ಥ ಆಯ್ತು.
ಸ್ಟಾರ್ಟಿಂಗ್ ಪರವಾಗಿಲ್ಲ, ಹೋಗ್ತಾ ಇತ್ತೇನೋ.
ಹಾ,
ಬಟ್ ಏನಂದ್ರೆ ಇವೆಲ್ಲ ಕ್ಲೈಮ್ಯಾಕ್ಸ್ ಅಲ್ಲಿ ಅಬ್ರಪ್ಟ್ ಆಗಿ ಅದೇನ್ ಅಸಂಪ್ಷನ್ ಮಾಡ್ಕೋಬೇಕು ನಮ್ಗೆ ಅರ್ಥ ಆಗ್ತಿಲ್ಲ. ಪ್ರಾಬ್ಲಿ ಉಪೇಂದ್ರ ಅವ್ರು ಆನ್ಸರ್ ಮಾಡ್ಬೇಕು ಇದಕ್ಕೆ.
ಓಕೆ ಮೇಡಮ್.
ಚೆನ್ನಾಗಿದೆ ಸರ್, ಈಗಿನ ಸಮಾಜದ ಬಗ್ಗೆ ತೋರ್ಸಿದ್ದಾರೆ.
ಅಲ್ಲ, ಈಗಿನ ಸಮಾಜದ ಬಗ್ಗೆ ಸಾಕಷ್ಟು ಜನ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ, ಅದು ಸಿನಿಮಾನೇ ಮಾಡ್ಬೇಕಾಗಿತ್ತ ಅಂತ.
ಈಗಿನ ಹೌದು, ಮತ್ತೆ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ ಏನಿದೆ ಅಂತ. ಪಾಲಿಟಿಕ್ಸ್ ಅಂದ್ರೆ ಬರೇ
ಈ ಶಾರ್ಟ್ ಮೂವಿ ಮಾಡ್ರೆ ಮೊಬೈಲ್ ಅಲ್ಲಿ ನೋಡ್ಕೊಂಡ್ಬಿಡೋರು ಮೇಡಮ್ ಎಲ್ಲರೂ. ಮೂರ್ ಅವರ್ ಟೈಮ್ ಇಟ್ಬಿಟ್ಟು ಯಾರು ಬರ್ತಾರೆ ಹೇಳಿ? ಬಸ್ಸಲ್ಲಿ ಹೋಗ್ಬೇಕಾದ್ರೆ ಲೇಡೀಸ್.
ಬರ್ತಾರೆ ಎಲ್ಲರೂ.